Hi friends, welcome to my channel. Friends, ಧರ್ಮಸ್ಥಳದ ಧರ್ಮಣ್ಣ ಮಂಜುನಾಥ ಸ್ವಾಮಿಯನ್ನು ನೋಡುವ ಭಾಗ್ಯ ನಮಗೆ ಪ್ರತಿ ವರ್ಷ ಸಿಗ್ತಿದೆ. ಅದು ನಮ್ಮ ಪುಣ್ಯವೇ ಅಂತ ಹೇಳ್ಬಹುದು. ನಾವು ಹೊರಟಿದ್ದೀವಿ ಇವತ್ತು ಧರ್ಮಸ್ಥಳಕ್ಕೆ. ನೋಡಿರೋರಿಗೆ ಗೊತ್ತು ನನ್ನ ಚಾನಲ್ನಲ್ಲಿ. ಹಾಗೆ ಈ ವರ್ಷ ಕೂಡ ನಾವು ಧರ್ಮಸ್ಥಳ ಹೊರಟ್ವಿ. ಅದರಲ್ಲೂ ಫೆಬ್ರವರಿ ಸೆಕೆಂಡ್ ಎರಡನೇ ತಾರೀಕು ಸಿಕ್ಬಿಡ್ತು. ಅದಂತೂ ಇನ್ನೂ ಒಂಥರ ಸ್ಪೆಷಲ್. ಎಲ್ಲ ರೆಡಿ ಮಾಡಿಕೊಂಡು ಪ್ಯಾಕ್ ಮಾಡಿ ಹೊರಟ್ವಿ. K S R T C ಬಸ್ನಲ್ಲೇ ಹೋಗೋದು ನಾವು ವರ್ಷ ವರ್ಷ. ಮಧ್ಯ ಒಂದು ಸಲ ಕಾಫಿ ಟೀ ಅಂತ ಬ್ರೇಕ್ ಕೊಟ್ಟು ಸಕಲೇಶ್ಪುರದಲ್ಲಿ ಒಂದು ಬ್ರೇಕ್ ತೊಗೊಂಡಿದ್ವಿ. ನೆಕ್ಸ್ಟ್ ಹಾಗೆ ಕಂಟಿನ್ಯೂ ಆಯಿತು ನಮ್ಮ ಜರ್ನಿ. ನಾಲ್ಕು ಗಂಟೆಗೆಲ್ಲ ನಾವು ಧರ್ಮಸ್ಥಳ ರೀಚ್ ಆಗಿಬಿಟ್ವಿ. ಕಮ್ಮಿ ಇರುತ್ತೆ ಕ್ರೌಡು, ಜನ ಇರಲ್ಲ ಅಂದ್ಕೊಂಡ್ರೆ ತಪ್ಪಾಯಿತು ನಮ್ಮ ಥಿಂಕ್. ಫುಲ್ ಕುಂಭಮೇಳದಲ್ಲಿರೋ ಥರನೇ ಫುಲ್ಲು ರಶ್ ಆಗಿಬಿಟ್ಟಿತ್ತು. ಫುಲ್ ಧರ್ಮ ಅಲ್ಲಿ ಸ್ನಾನ ಮಾಡೋಕ್ಕೆ ಜಾಗನೇ ಇರಲಿಲ್ಲ, ಅಷ್ಟು ರಶ್ ಇತ್ತು. ಮುಂಚೆನೇ ಪ್ಲ್ಯಾನ್ ಮಾಡಿದರೆ ಎಲ್ಲ ಬುಕ್ಕಿಂಗ್ ಮಾಡ್ಕೊಂಡು ಬರೋದು, ರೂಮ್ ಬುಕ್ ಮಾಡ್ಕೊಳ್ಳೋದು ಮಾಡ್ಬೋದಾಯಿತು. ಬಟ್ ಅಲ್ಲಿ ಟೈಮ್ ಅಂತೂ ಇರಲಿಲ್ಲ. ಮಕ್ಕಳಿಗೆ ಮಂಡೇ ಎಲ್ಲ ಕಾಲೇಜ್ ಇರೋದ್ರಿಂದ ನಾವು ರಿಟರ್ನ್ ಆಗಬೇಕು. ಅದಕ್ಕೆ ಎಲ್ಲ ಅರ್ಜೆಂಟ್ ಅರ್ಜೆಂಟಾಗಿ ನಡೆದ್ಬಿಡ್ತು. ಸೊ ಎಲ್ಲ ಇವ್ರು ಅನೌನ್ಸ್ ಮಾಡ್ತಾನೆ ಇರ್ತಾರೆ, ಆದರೆ ಜನ ಮಾತ್ರ ತಿಳ್ಕೊಳ್ಳೋದಿಲ್ಲ. ಪವಿತ್ರವಾದ ನೇತ್ರಾವತಿ ತಾಯಿನ ತುಂಬ ಅಶುದ್ಧ ಮಾಡ್ತಾರೆ. ಎಲ್ಲ ಸೋಪು ಶಾಂಪು ತೊಗೊಂಡು ಬಂದು ಅಲ್ಲೇ ಗಲೀಜು ಮಾಡ್ತಾನೆ ಇರ್ತಾರೆ. ನಾವು ಅದನ್ನು ತಿಳ್ಕೊಬೇಕು, ಏನು ಮಾಡಬೇಕು, ಹೇಗಿರ್ಬೇಕಂತ ಜಾಗದಲ್ಲಿ ಅಂತ. ಅವರಷ್ಟು ಅನೌನ್ಸ್ ಮಾಡ್ತಿದ್ದಾರೆ. ಕೆಲವರಂತೂ ಅಲ್ಲೇ ಬ್ರಷ್, ಅಬ್ಬಾ ದೇವರೇ, ಈ ಸಲ ಅಂತೂ ತುಂಬ ಜನ ಇದ್ದಿದ್ದಕ್ಕೆ ತುಂಬಾ ಇರಿಟೇಟ್ ಅದು ಆಗ್ತಾಯಿತ್ತು. ರೂಮ್ ಮಾಡಿ ಸ್ನಾನ ಮಾಡಿದ್ರೇ ಬೆಟರ್ ಅನಿಸೋಷ್ಟು ಬೇಜಾರಾಗೋಯಿತು. ಅಪ್ ನಮ್ಮನೇಲಿ ಅಪ್ಪ ಎಲ್ಲ ಇದ್ದರೆ ಫುಲ್ ತುಂಬ ದೂರ ಕರ್ಕೊಂಡೋಗಿ ನೀಟಾಗಿ ಯಾರೂ ಇಲ್ಲದಿರೋ ಪ್ಲೇಸಲ್ಲಿ ಚೆನ್ನಾಗಿ ನೀರು ಹರಿಯೋ ಜಾಗದಲ್ಲಿ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಬರ್ತಾರೆ. ಅದೊಂದು ಅಪ್ಪ ಬರದೇ ಇರೋದ್ರಿಂದ ನಮ್ಗೆ ಅದೊಂದು ಮಿಸ್ ಆಗುತ್ತೆ. ಮತ್ತು ಕತ್ತಲೆ ಇರುತ್ತಲ್ಲ, ಅವಾಗ ಕರ್ಕೊಂಡೋಗಲ್ಲ, ಡೇಂಜರ್ ಅಂತೇಳಿ. ಸೊ ಏನು ಮಾಡೋಕ್ಕಾಗಲ್ಲ, ಅಮ್ಮ ಗವಿ ಗಂಗೆನ ನೆನೆಸ್ಕೊಂಡು ಗಂಗೆ ಸ್ನಾನ, ಅದರಲ್ಲೂ ಮಾಘ ಸ್ನಾನ ಮಾಡೋದು ತುಂಬ ಶ್ರೇಷ್ಠ ಅಲ್ವಾ ಅಂತೇಳಿ ಅಲ್ಲಿ ಮಾಡಲೇಬೇಕಾಯ್ತು. ನಾವೆಲ್ಲ ಬ್ರಷ್ ಎಲ್ಲ ಹೊರಗಡೆ ಮಾಡಿಕೊಂಡು ಫೇಸ್ ವಾಶ್ ಎಲ್ಲ ಮಾಡ್ಕೊಂಡು ಅಲ್ಲಿ ಬಂದು ಬರ್ತೀವಿ ಅಲ್ಲಿ ಮೇಲ್ಗಡೆ. ಇಲ್ಲಂತೂ ನಾವೇನು ಮಾಡೋಕ್ಕೋಗಲ್ಲ, ಗೊತ್ತಿದ್ದು ಗೊತ್ತಿದ್ದು ಅವೆಲ್ಲ ಮಾಡಬಾರ್ದು. ಶಾಂಪು ಸೋಪೆಲ್ಲ ಯೂಸ್ ಮಾಡೋದು ಬೇಡ, ಅಲ್ಲಿ ಹಾಕೋದು ಬೇಡ ಅಂತ ಜನ ಅವರವರು ತಿಳ್ಕೊಬೇಕು. ಬನ್ನಿ ಫ್ರೆಂಡ್ಸ್, ಇವಾಗ ಮಾಘ ಮಾಸದ ಮಹಿಮೆಯನ್ನು, ಮಾಘ ಸ್ನಾನದ ಮಹಿಮೆಯನ್ನು ನಿಮಗೆ ಹೇಳ್ಕೊಡ್ತೀನಿ. ನನಗೆ ತಿಳಿದಿರೋದನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಇನ್ನೂ ಹೆಚ್ಚಿನದಾಗಿ ನಿಮಗೆ ಡೀಟೇಲ್ಸ್ ಬೇಕಂದರೆ ಮಾಘ ಮಾಸ ಮಹಿಮೆಯ ಬುಕ್ ಪುಸ್ತಕ ಇರುತ್ತಲ್ವ, ಅದನ್ನು ತೊಗೊಂಡು ನೀವು ಕಲ್ತ್ಕೊಬೋದು, ತಿಳ್ಕೊಬೋದು. ಅದರಲ್ಲಿ ತುಂಬ ಡೀಟೇಲಾಗಿ ಕೊಟ್ಟಿದ್ದಾರೆ, ಅದರಂತೆ ನೀವು ಪಾಲಿಸ್ಕೋಬೋದು. ನಿಜವಾಗ್ಲೂ ನೀವು ಕೂಡ ಈ ಪೂಜೆ ಮಾಡಲೇಬೇಕು. ಇದನ್ನು ನೋಡಿ ನೀವು ಮಾಡೇ ಮಾಡ್ತೀರಂತ ನಂಗೆ ಗೊತ್ತು. ಮಾಡಿ ಪುಣ್ಯವಂತರಾಗಿ. ಮಾಸಗಳಲ್ಲಿ ಶ್ರೇಷ್ಠವಾದದ್ದು ಮಾಘ ಮಾಸ. ಆ ಮಾಘ ಮಾಸದಲ್ಲಿ ಮಾಡುವಂಥದ್ದು ಮಾಘ ಸ್ನಾನ. ಅದು ತುಂಬಾ ಪವಿತ್ರವಾದ ಮಾ ಸ್ನಾನ ಮಾಘ ಸ್ನಾನ. ಮ ಈ ಮಾಘ ಮಾಸ ಶುರುವಾಗೋದು ಈ ಫೆಬ್ರವರಿ ಶಿವರಾತ್ರಿ ಬರುವವರೆಗೂ ಇರುತ್ತೆ. ಮಾಘ ಮಾಸದ ಕೊನೆಯ ದಿನ ಶಿವರಾತ್ರಿಯ ದಿನ, ಅಮಾವಾಸ್ಯೆಯ ದಿನ ಕೊನೆಗೊಳ್ಳುತ್ತೆ. ಅಲ್ಲಿವರೆಗೂ ಪೂರ್ತಿ ಒಂದು ತಿಂಗಳು ಅಮಾವಾಸ್ಯೆಯಿಂದ ಅಮಾವಾಸ್ಯೆವರೆಗೂ ಮಾಘ ಸ್ನಾನದ ಮಹಿಮೆ ಇರುತ್ತೆ. ಈಗ ಹೇಗೆ ಕುಂಭಮೇಳದಲ್ಲಿ ಸ್ನಾನ ಮಾಡಿದ್ರೆ ಪವಿತ್ರ ಅಂತ ಹೇಳ್ತಾರೆ, ಅದೇ ರೀತಿ ಈ ಮಾಘ ಸ್ನಾನ ಕೂಡ ತುಂಬಾ ಪವಿತ್ರವಾದದ್ದು. ಈ ಮಾಘ ಸ್ನಾನವನ್ನು ಎಲ್ಲಿ ಮಾಡ್ಬೋದು ಅಂತ ಹೇಳಿದ್ರೆ ಕೆರೆ ದಂಡೆಗಳಲ್ಲಿ, ಹೊಳೆಗಳಲ್ಲಿ, ಪವಿತ್ರವಾದ ನದಿಗಳಲ್ಲಿ, ಈ ಪುಣ್ಯಕ್ಷೇತ್ರಗಳಲ್ಲಿ ಅಥವಾ ಬಾವಿಗಳಲ್ಲಿ, ಮನೆ ಹತ್ರ ಇರುವಂಥ ಬಾವಿಗಳಲ್ಲಾದರೂ ಆಗಬಹುದು, ಯಾವುದೇ ಸಿಗೋದಿಲ್ಲ ಅಂತಂದರೂ ಮನೆಯಲ್ಲಿರುವ ನೀರನ್ನೇ ಗಂಗೆ ಚ ಯಮುನೆ ಚೈವ ಗೋದಾವರಿ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂಥೇಳಿ ಆ ಎಲ್ಲ ಗಂಗೆ ನದಿಗಳ ಎಲ್ಲ ಹೆಸರುಗಳನ್ನು ಹೇಳ್ತಾ ಸ್ನಾನ ಮಾಡಿದರೂ ಕೂಡ ನಾವು ಪವಿತ್ರವಾಗ್ತೀವಿ. ಅದು ಅದು ಯಾವಾಗ ಮಾಡೋದು ಅಂದರೆ ಬೆಳಗಿನ ಜಾವ ಸೂರ್ಯೋದಯಕ್ಕೆ ಮುಂಚೆ ಈ ಮಾಘ ಸ್ನಾನವನ್ನು ಮಾಡಬೇಕು. ಎಲ್ಲ ನದಿಗಳಲ್ಲಾಗ್ಬೋದು, ಮನೆಗಳಲ್ಲಾಗ್ಬೋದು, ಸೂರ್ಯೋದಯಕ್ಕೆ ಮುಂಚೆ ಎದ್ದು ಸ್ನಾನ ಮಾಡಿ ಸೂರ್ಯ ಉದಯವಾಗ್ತಿರುವಾಗ ಸೂರ್ಯನನ್ನು ಕೂಡ ಪೂಜಿಸಿ ಬ್ರಹ್ಮ ವಿಷ್ಣು ಮಹೇಶ್ವರರು ನೆಲೆಸಿರುವಂತಹ ವಿದುರಾಶ್ವತ್ಥ ಅಂದರೆ ಅಶ್ವತ್ಥ ಕಟ್ಟೆ ಅಲ್ಲಿ ಕುಳಿತು ಪೂಜೆ ಮಾಡಿದ್ರೆ ನಮಗೆ ತುಂಬಾ ಪುಣ್ಯ ದೊರೆಯುತ್ತೆ ಅಂತ ಮಹಿಮೆಯಲ್ಲಿ ಇದೆ. ನೀವು ಬೇಕಾದರೆ ಈ ಕೆಲವು ಹಳ್ಳಿ ದೇವಸ್ಥಾನಗಳ ಹತ್ರ ಹೋದರೆ ಅರಳಿ ಮರಗಳನ್ನ ನೋಡಿದ್ರೆ ಆ ಬುಡದಲ್ಲಿ ಕುಳಿತುಕೊಂಡು ತುಂಬ ಜನ ಪೂಜೆಗಳನ್ನ ಮಾಡ್ತಾ ಇರ್ತಾರೆ. ಬ್ರಹ್ಮ ವಿಷ್ಣು ಮಹೇಶ್ವರರನ್ನ ನೆನೆಸ್ಕೊಳ್ತಾ ಅಲ್ಲಿ ಮಾಡೋ ಪೂಜೆ ನೋಡ್ತಿದ್ರೆ ಒಂದು ಕಣ್ಣಿಗೆ ತುಂಬ ಸಂತೋಷ ಅನಿಸುತ್ತೆ. ಅದರಲ್ಲೂ ಬ್ರಾಹ್ಮಣರು ತುಂಬ ಜನ ಮಾಡ್ತಾ ಇರ್ತಾರೆ. ಗೊತ್ತಿರುವಂಥ ನಮ್ಮಂಥವರು ಕೆಲವರೆಲ್ಲ ಮಾಡಿ ಮುತ್ತೈದೆಯರಿಗೆಲ್ಲ ಅರಿಶಿನ ಕುಂಕುಮನ ಕೊಡ್ತಾರೆ. ಅದೇ ರೀತಿ ಈ ರೀತಿ ಪುಣ್ಯಕ್ಷೇತ್ರಗಳಲ್ಲಿ ಹೋದಾಗ ನದಿಗಳಲ್ಲಿ, ಕೆರೆಗಳಲ್ಲಿ, ಹೊಳೆಗಳಲ್ಲಿ ಸ್ನಾನ ಮಾಡಿ ನದಿಯ ದಂಡೆಯ ಮೇಲೆ ಗಂಗೆಯನ್ನು ಪೂಜಿಸಬಹುದು. ಮತ್ತು ಅಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರನ ನೆನೆಯುತ್ತಾ ಆ ದಂಡೆಗಳ ಮೇಲೆ ಕೂಡ ಪೂಜೆಯನ್ನು ಮಾಡಿ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಹೂವು ಕಾಣಿಕೆಗಳನ್ನು ದಾನಗಳನ್ನು ಮಾಡಿದರೆ ನಮ್ಮ ಪಾಪಗಳೆಲ್ಲ ಕಳೆದು ನಮಗೆ ಪುಣ್ಯ ಸಿಗುತ್ತೆ ಅಂತ ಹೇಳ್ತಾರೆ. ಮತ್ತು ಈ ಪೂಜೆ ಮಾಡೋದ್ರಿಂದ ಮಾಂಗಲ್ಯ ಅಭಿವೃದ್ಧಿ ಕೂಡ ಆಗುತ್ತೆ. ಹಿಂದಿನ ಜನ್ಮದಲ್ಲಿ ನಮಗೇನಾದರೂ ತೊಂದರೆಗಳಿತ್ತು, ಅದರಿಂದ ಈ ಥರ ತೊಂದರೆಗಳು ಬರೋದಿದ್ದರೂ ಕೂಡ ಅದನ್ನು ತಡೆಯುತ್ತೆ ಆ ಪುಣ್ಯ ಸ್ನಾನ, ಪುಣ್ಯ ಪೂಜೆ. ಮತ್ತು ಮಾಘ ಮಾಸದಲ್ಲಿ ಪೂಜೆ ಮಾಡೋದ್ರಿಂದ ಜನ್ಮ ಜನ್ಮಗಳ ಪಾಪಗಳನ್ನು ನಶಿಸಿ ನಾವು ಈ ಜನ್ಮದಲ್ಲಿ ಪುಣ್ಯವಂತರಾಗುತ್ತೇವೆ. ನಮಗೆ ಇನ್ನೊಂದು ಜನ್ಮ ಕೆಟ್ಟದಾಗಿ ಸಿಗುವ ಬದಲು ಒಳ್ಳೆಯ ರೀತಿ ಸಿಗುತ್ತೆ ಅಂತ ಒಂದು ಮಹಿಮೆಯ ಕಥೆಗಳಿದೆ. ಬ್ರಾಹ್ಮಣರಿಗೆ, ವೃದ್ಧ ಬ್ರಾಹ್ಮಣರಿಗೆ, ಪುರೋಹಿತರುಗಳಿಗೆ ಎಲ್ಲರಿಗೂ ದಾನವನ್ನು ನಮ್ಮ ಕೈಲಾದಷ್ಟು ದಾನಗಳನ್ನು ಮಾಡಿದರೆ ಅದರಿಂದ ಆಗುವ ಪುಣ್ಯ ಅಷ್ಟಿಷ್ಟಲ್ಲ. ಶುದ್ಧ ಮನಸ್ಸಿಂದ ದಾನ ಮಾಡಿ ಪುಣ್ಯವನ್ನು ಪಡ್ಕೊಬಹುದು. ಅದರಂತೆ ನಾವೀಗ ಮಾಘ ಸ್ನಾನವನ್ನು ಮಾಡಿದ್ವಿ. ಯಾವಾಗಲೂ ವರ್ಷ ವರ್ಷ ಕೂಡ ಮಾಡ್ತಾಯಿದ್ದೀವಿ. ಹೊಳೆ ಹತ್ರ ಸ್ನಾನ ಎಲ್ಲ ಮುಗಿಸಿ, ಪೂಜೆ ಮುಗಿಸಿ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಸನ್ನಿಧಾನದ ಹತ್ರ ಈಗ ಬರ್ತಾ ಇದ್ದೀವಿ ಸ್ವಾಮಿಯನ್ನು ನೋಡೋದಕ್ಕೆ. ಈ ಪವಿತ್ರವಾದ ಸ್ಥಳಕ್ಕೆ ಕಾಲಿಡ್ತಾ ಇದ್ದಾಗೇ ಏನೋ ಒಂದು ಸಂಭ್ರಮ, ಸಂತೋಷ. ಅನ್ನದಾನಕ್ಕೆ ಸೇವೆಯನ್ನು ಬರೆಸಿದ್ದಕ್ಕೆ ನಮಗೆ ಸ್ಪೆಷಲ್ ಎಂಟ್ರಿ ಕೂಡ ಸಿಗುತ್ತೆ ವರ್ಷ ವರ್ಷ. ತಂಗಿ ಅನ್ನದಾನ ಮಾಡ್ತಾಳೆ ಅವಳ ಒಂದು ಪ್ರೀತಿಯ ಒಂದು ನೆನಪಿಗಾಗಿ. ಅವಳ ಜೊತೆ ನಾನು ಕೂಡ ಅಲ್ಪ ಕಾಣಿಕೆಯನ್ನು ಸೇರಿಸಿ, ಇಬ್ಬರು ಸೇರಿಸಿ ಒಂದರಲ್ಲೇ ದಾನ ಮಾಡ್ತೀವಿ. ಹಾಗಾಗಿ ಅದರಿಂದಾಗಿ ನಮಗೆ ಸ್ಪೆಷಲ್ ಎಂಟ್ರಿ ಕೊಡ್ತಾರೆ. ಇವತ್ತಂತೂ ತುಂಬಾ ರಶ್ ಇತ್ತು. ಅನ್ನದಾನದ ಸಲುವಾಗಿ ನಾವು ಬೇಗನೆ ದೇವರ ದರ್ಶನ ಮಾಡೋಂಗಾಯಿತು. ಕಣ್ ತುಂಬ ಸ್ವಾಮಿನ ದರ್ಶನ ಮಾಡಿ ಹೊರಗಡೆ ಬಂದ್ವಿ. ಅನ್ನ ದಾನ ಮಾಡಿ ಅನ್ನ ಪ್ರಸಾದವನ್ನು ತಗೊಳ್ಳದೆ ಹೋಗಬಾರ್ದಂತ ಅಲ್ಲೇ ಸ್ವಲ್ಪ ಸಮಯ ಕಳೆದು ನೆಮ್ಮದಿಯಾಗಿ ಆ ಸ್ವಾಮಿ ಸನ್ನಿಧಾನದಲ್ಲಿ ಕುಳಿತು ಆ ಸ್ವಾಮಿನ ಪ್ರಾರ್ಥಿಸುತ್ತಾ ದರ್ಶನ ಮಾಡ್ಕೊಂಡು ಬಂದು ಅನ್ನ ಪ್ರಸಾದವನ್ನು ತಗೊಂಡು ನಮ್ಮ ಮುಂದಿನ ಪ್ರಯಾಣವನ್ನು ಬೆಳೆಸ್ತೀವಿ. ಅದು ಧರ್ಮಸ್ಥಳದಲ್ಲಿ ಸಿಗುವಂಥ ನೆಮ್ಮದಿ, ಆ ಪ್ರಸಾದ ಸೇವನೆಯಿಂದ ಆಗೋ ಒಂದು ತೃಪ್ತಿ ಇದೆಯಲ್ವಾ, ಅದೆಲ್ಲೂ ಸಿಗೋದಿಲ್ಲ. ತುಂಬ ಅದೃಷ್ಟವಂತರಾಗಿರಬೇಕು.
ನೋಡಿದ್ರಲ್ಲ ಫ್ರೆಂಡ್ಸ್, ನೀವು ಕೂಡ ಮಾಘ ಮಾಸದ ಮಹಿಮೆಯನ್ನು ತಿಳ್ಕೊಂಡು ಸ್ನಾನ ಮಾಡಿ ಪುಣ್ಯವಂತರಾಗಿ ಶಿವರಾತ್ರಿವರೆಗೂ ಮಾಡಬಹುದು ಇದನ್ನು.
ನೀವು ಮಾಡಿ ಪುಣ್ಯವಂತರಾಗಿ.